ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ವಿಶ್ವಾಮಿತ್ರನ ಪರಾಜಯ ಎಂಬ ಐವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ವಿಶ್ವಾಮಿತ್ರನು ವಸಿಷ್ಠರ ಎದುರು ನಿಲ್ಲಲಾರದೆ ಶಬಳೆಯು ಸೃಷ್ಟಿಸಿದ ಸೈನ್ಯದಿಂದ ಆತನ ಸಮಸ್ತ ಸೈನ್ಯವು ನಾಶವಾಗಿ ಹೋಗಲು, ವಸಿಷ್ಠರ ಹುಂಕಾರದಿಂದಲೇ ತನ್ನ ನೂರು ಮಂದಿ ಮಕ್ಕಳು ಭಸ್ಮವಾಗಿ ಹೋಗಲು, ತನ್ನ ಸಮಸ್ತ ಸೇನೆಯು ನಾಶವಾಗಲು, ರುದ್ರನನ್ನು ಕುರಿತು ತಪಸ್ಸು ಮಾಡಿ ರುದ್ರನಿಂದಲೇ ಧನುರ್ವೇದದ ಎಲ್ಲ ರಹಸ್ಯಗಳನ್ನು ಪಡೆದು ಸಕಲ ಅಸ್ತ್ರ ಶಸ್ತ್ರಗಳ ವಿದ್ಯೆಯನ್ನು ಪಡೆದು ಅವುಗಳ ಸಹಾಯದಿಂದ, ಆ ಮಂತ್ರಾಸ್ತ್ರಗಳ ಸಹಾಯದಿಂದ ವಸಿಷ್ಠ ಮುನಿಗಳ ಆಶ್ರಮದ ಮೇಲೆ ದಾಳಿ ಮಾಡುತ್ತಾನೆ. ರಾಜ ಮಹಾರಾಜರು ದಾಳಿ ಮಾಡಬೇಕಾದುದು ರಾಜ್ಯದ ಶತ್ರುಗಳ ಜೊತೆ, ತಮ್ಮದೇ ಆದ ಪ್ರಜೆಗಳ ಜೊತೆ. ಸಾಮಾನ್ಯವಾಗಿ ಜ್ಞಾನಾರ್ಜನೆಯನ್ನು ಮಾಡಿಕೊಂಡು ಎಲ್ಲಲ್ಲೂ ಸಮಸ್ತ ಸಮುದಾಯಕ್ಕೆ ಹಿತವಾಗಲೆಂದು ಯಜ್ಞಯಾಗಾದಿಗಳನ್ನು ಮಾಡಿಕೊಂಡಿರುವಂತಹ ಋಷಿಗಳ ಆಶ್ರಮದ ಮೇಲಲ್ಲ. ಆದರೆ ಕ್ಷತ್ರಿಯರು ಹಾದಿ ತಪ್ಪಿ ಈ ರೀತಿಯಾಗಿ ವಸಿಷ್ಠ ಮುನಿಗಳ ಆಶ್ರಮವನ್ನೇ ವಿಶ್ವಾಮಿತ್ರ ಧ್ವಂಸ ಮಾಡಿದ್ದ ತನ್ನ ಅಹಂಕಾರದ ಕಾರಣದಿಂದಾಗಿ. ಆಗ ವಿಶ್ವಾಮಿತ್ರನು ಆಗ್ನೇಯಾಸ್ತ್ರವನ್ನು ಮೇಲಕ್ಕೆ ತೆಗೆದು, ಎಲೈ ವಸಿಷ್ಠ, ನಿಲ್ಲು ನಿಲ್ಲು ಎಂದು ನುಡಿದನು. ಆ ಮಾತನ್ನು ಕೇಳಿ ವಸಿಷ್ಠನು ಅತಿ ಕೋಪದಿಂದ ಕಾಲದಂಡದಂತಿರುವ ತನ್ನ ದಂಡಕಾಷ್ಟವನ್ನು ಮೇಲಕ್ಕೆ ತೆಗೆದು ಮೇಲಕ್ಕೆ ಎತ್ತಿ ಹಿಡಿದು ವಿಶ್ವಾಮಿತ್ರನನ್ನು ನೋಡಿ, ಎಲೈ ಕ್ಷತ್ರಿಯ ಭಾಸನೆ, ನಾನು ಎದುರಾಗಿ ನಿಂತು ನಿನ್ನ ಬಲವನ್ನು, ಗರ್ವವನ್ನು, ಅಸ್ತ್ರ ಬಲವನ್ನು ಮುರಿಯುತ್ತೇನೆ. ನನ್ನ ಬ್ರಹ್ಮ ಬಲದ ಮುಂದೆ ನಿನ್ನ ಕ್ಷತ್ರಿಯ ಬಲವು ಎತ್ತಣದು. ನನ್ನ ಬ್ರಹ್ಮ ಬಲವನ್ನು ನೋಡು ಎಂದು ವಿಶ್ವಾಮಿತ್ರನ ಆಗ್ನೇಯಾಸ್ತ್ರವನ್ನು ಉದಕದಿಂದ ಅಗ್ನಿಯನ್ನು ಶಮನ ಮಾಡುವ ಹಾಗೆ ತನ್ನ ಬ್ರಹ್ಮದಂಡದಿಂದ ಶಮನ ಮಾಡಿದನು. ಆಮೇಲೆ ವಿಶ್ವಾಮಿತ್ರನು ವಸಿಷ್ಠ ಮುನೀಶ್ವರನ ಮೇಲೆ ವಾರುಣಾಸ್ತ್ರ, ರೌದ್ರಾಸ್ತ್ರ, ಪಾಶುಪತಾಸ್ತ್ರ, ಐಶೀಕಾಸ್ತ್ರ, ಮಾನವಾಸ್ತ್ರ, ಮೋಹನಾಸ್ತ್ರ, ಗಂಧರ್ವಾಸ್ತ್ರ, ತಾಪನಾಸ್ತ್ರ, ಜೃಂಭಣಾಸ್ತ್ರ, ವಜ್ರಾಸ್ತ್ರ, ದುರ್ಜಯಾಸ್ತ್ರ, ಬ್ರಹ್ಮಪಾಶಾಸ್ತ್ರ, ವರುಣಪಾಶಾಸ್ತ್ರ, ಕಾಲಪಾಶಾಸ್ತ್ರ, ಪಿನಾಕಾಸ್ತ್ರ, ಕಾಲಶಕ್ ಕಾಲಚಕ್ರಾಸ್ತ್ರ, ಪೈಶಾಚಾಸ್ತ್ರ, ಕ್ರೌಂಚಾಸ್ತ್ರ, ಧರ್ಮಚಕ್ರಾಸ್ತ್ರ, ವಿಷ್ಣುಚಕ್ರಾಸ್ತ್ರ, ವಾಯವ್ಯಾಸ್ತ್ರ, ಮದನಾಸ್ತ್ರ, ಶಕ್ತಿದ್ವಯಾಸ್ತ್ರ, ಕಂಕಾಳಾಸ್ತ್ರ, ವಿದ್ಯಾಧರಾಸ್ತ್ರ, ಕಾಲಾಸ್ತ್ರ, ಶ್ರೀ ತ್ರಿಶೂಲಾಸ್ತ್ರ, ಘೋರಾಸ್ತ್ರ, ಕಪಾಲಾಸ್ತ್ರ ಮೊದಲಾದ ಮಂತ್ರಾಸ್ತ್ರಗಳನ್ನು ಪ್ರಯೋಗಿಸಿದನು. ಬ್ರಹ್ಮಪುತ್ರನಾದ ವಸಿಷ್ಠನು ಆ ಅಸ್ತ್ರಗಳನ್ನು ಒಂದೇ ಸಾರಿ ತನ್ನ ಬ್ರಹ್ಮದಂಡದಿಂದ ಲಯ ಮಾಡಿದನು.
ವಿಶ್ವಾಮಿತ್ರನು ತನ್ನ ಅಸ್ತ್ರಗಳೆಲ್ಲವೂ ಲಯವಾಗಲು ಅಂತಿಮವಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಆಗ ಸಮಸ್ತ ದೇವತೆಗಳು ವಸಿಷ್ಠನ ಮೇಲೆ ಪ್ರಯೋಗಿಸಲ್ಪಟ್ಟ ಬ್ರಹ್ಮಾಸ್ತ್ರವನ್ನು ಕಂಡು ಕಂಗೆಡುತ್ತಿದ್ದರು. ಸ್ವರ್ಗ ಮರ್ತ್ಯ ಪಾತಾಳಗಳೆಂಬ ಮೂರು ಲೋಕಗಳು ಕಂಗೆಟ್ಟವು. ಆ ಸಮಯದಲ್ಲಿ ವಸಿಷ್ಠ ಮುನೀಶ್ವರನು ತನ್ನ ಮೇಲೆ ಬರುತ್ತಿದ್ದ ಬ್ರಹ್ಮಾಸ್ತ್ರವನ್ನು ತನ್ನ ಬ್ರಹ್ಮದಂಡದಿಂದ ನುಂಗಲು ಆತನ ಸಾಮರ್ಥ್ಯವನ್ನು ಕಂಡು ತ್ರಿಲೋಕಗಳು ಬೆರಗಾದವು. ಆಮೇಲೆ ವಸಿಷ್ಠ ಮುನೀಶ್ವರನು ಕೋಪಾತಿಶಯದಿಂದಲೂ ರೋಮ ಕೋಪಗಳಿಂದ ಸೂರ್ಯ ಕಿರಣಗಳ ಹಾಗೆ ಹೊಗೆಯ ಸಹಿತವಾದ ಅಗ್ನಿ ಕಿಡಿಗಳು ಹೊರಡುತ್ತಿರಲು ವಿಶ್ವಾಮಿತ್ರನ ಮೇಲೆ ತನ್ನ ಬ್ರಹ್ಮದಂಡವನ್ನು ತೆಗೆ ಎಸೆಯಲು ಆ ದಂಡವು ಹೊಗೆಯಿಲ್ಲದ ಪ್ರಳಯ ಕಾಲಾಗ್ನಿಯಂತೆಯೂ ಎರಡನೆಯ ಯಮದಂಡದಂತೆಯೂ ಹೊಳೆಯುತ್ತಿದ್ದಿತು. ಅದನ್ನು ಕಂಡು ದೇವತೆಗಳು ವಸಿಷ್ಠ ಮುನೀಶ್ವರನನ್ನು ಜಯ ಜಯ ಎಂದು ಕೊಂಡಾಡುತ್ತಾ ಆತನನ್ನು ಕುರಿತು, ವಸಿಷ್ಠ ಮುನೀಶ್ವರನೇ, ನಿನ್ನ ಬ್ರಹ್ಮದಂಡವು ಅಮೋಘವಾದದ್ದು, ಅದನ್ನು ಬಿಟ್ಟರೆ ಯಾವುದೂ ತಡೆಯುವುದಿಲ್ಲ. ಆದ ಕಾರಣ ಅದನ್ನು ನಿನ್ನ ಬ್ರಹ್ಮ ತೇಜಸ್ಸಿನಲ್ಲಿಯೇ ಅಡಕ ಮಾಡಿಕೊ. ಮಹಾಬಲವಂತನಾದ ವಿಶ್ವಾಮಿತ್ರನು ನಿನಗೆ ಸೋತನು, ನೀನು ಪ್ರಸನ್ನನಾಗು, ಸಮಸ್ತ ಲೋಕಗಳು ಸುಖವನ್ನು ಪಡೆಯಲಿ ಎಂದು ಪ್ರಾರ್ಥಿಸಿದರು. ಆ ಮಹಾ ತಪಸ್ವಿಯು ದೇವತೆಗಳ ಮಾತನ್ನು ಕೇಳಿ ಶಾಂತ ಕೋಪನಾಗಿ ಬ್ರಹ್ಮದಂಡವನ್ನು ಉಪಸಂಹಾರ ಮಾಡಿದನು. ವಿಶ್ವಾಮಿತ್ರನು ವಸಿಷ್ಠ ಮುನೀಶ್ವರನಿಗೆ ಸೋತವನಾಗಿ ದುಃಖದಿಂದ ಲೋಕದಲ್ಲಿ ಬ್ರಹ್ಮ ಬಲವೇ ಬಲವು, ಅದರ ಮುಂದೆ ಕ್ಷತ್ರಿಯ ಬಲವನ್ನು ಸುಡಬೇಕು. ಒಂದು ಬ್ರಹ್ಮದಂಡದಿಂದ ನನ್ನ ಸಮಸ್ತ ಮಂತ್ರಾಸ್ತ್ರಗಳು ನಿಷ್ಫಲವಾಗಿ ಹೋದವು. ಇದನ್ನು ಕಂಡಂತಹ ನಾನು ಇನ್ನು ದೃಢಚಿತ್ತನಾಗಿ ಬ್ರಹ್ಮ ತೇಜಸ್ಸು ಬರುವಂತೆ ತಪಸ್ಸನ್ನು ಮಾಡಬೇಕು ಎಂದು ನಿಶ್ಚಯಿಸಿದನು. ಈ ರೀತಿಯಾಗಿ ಯಾರು ಸಮುದಾಯಕ್ಕಾಗಿ, ಯಾರು ಸಮಾಜಕ್ಕಾಗಿ ಸ್ವಾರ್ಥರಹಿತರಾಗಿ ಕೆಲಸವನ್ನು ಮಾಡುತ್ತಾ ಸ್ವಾರ್ಥರಹಿತರಾಗಿ ಯಜ್ಞ ಯಾಗಾದಿ ತಪಶ್ಚರ್ಯಗಳನ್ನು ಆಚರಿಸುವರು, ಅವರಲ್ಲಿ ಸಂಗ್ರಹವಾಗುವ ಬ್ರಹ್ಮ ತೇಜಸ್ಸು ಕೇವಲ ಹಣಬಲ ಅಧಿಕಾರ ಬಲದಿಂದ ಸಂಗ್ರಹಿಸುವ ಕ್ಷತ್ರಿಯ ಬಲಕ್ಕಿಂತಲೂ ಅಪಾರ ಪ್ರಮಾಣದಲ್ಲಿ ಶಕ್ತಿಯುತವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.